ದೇಶದ ಪ್ರಧಾನಿ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು ದೇಶದಲ್ಲಿ ಅವರಿಂದ ಯಾವುದೇ ಅಭಿವೃದ್ಧಿ ಕೆಲಸವಾಗಿಲ್ಲ ಬರೀ ಶೋಕಿ ಮಾಡಿಕೊಂಡು ಐಷಾರಾಮಿ ಕಾರು ಹಾಗೂ ವಿಮಾನದಲ್ಲಿ ಲಕ್ಷ ಲಕ್ಷ ಸೂಟು ಬೂಟು ಹಾಕಿಕೊಂಡು ಶೋಕಿ ಜೀವನ ಮಾಡಿದ್ದಾರೆ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಮಾಜಿ ಸಚಿವ ಬಸವರಾಜ ರಾಯರೆಡ್ಡಿ ಆರೋಪಿಸಿದರು ತಾಲೂಕಿನ ಚಿಕ್ಕ ವಂಕಲಗುಂಟ ಗ್ರಾಮದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣಾ ಪ್ರಚಾರದ ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡಿದರು ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದೆ ಬಿಜೆಪಿಯ ಕೈಗೊಂಡೆ ಆರ್ಎಸ್ಎಸ್ ಸಂಘಟನೆ ಬ್ರಿಟಿಷರ ಕೈಗೊಂಡಿಯಾಗಿ ಕೆಲಸ ಮಾಡಿದೆ ಬಿಜೆಪಿ ಪಕ್ಷ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಿದೆ ಚುನಾವಣೆ ಮುನ್ನ ಬಾಂಬ್ ಸ್ಫೋಟ ಮಾಡಿ ಜನರನ್ನ ಯಾಮರಿಸುವ ಕೆಲಸ ಮಾಡ್ತಾ ಇದೆ ಮೋದಿ ಪ್ರಧಾನಿ ಆದ ಮೇಲೆ ದೇಶದಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಐವತ್ತು ಸಾವಿರ ಕೋಟಿ ಸಾಲ ಮಾಡಲಾಗಿತ್ತು ಪ್ರಧಾನಿ ಮೋದಿ ಅವರಿಗೆ ಯಾವುದೇ ಆರ್ಥಿಕ ಜ್ಞಾನವಿಲ್ಲ ದೇಶದಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲವನ್ನು ಮನ್ನಾ ಮಾಡಿದ್ದಾರೆ ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಎನ್ನುವ ಬಿಜೆಪಿಯವರು ಚುನಾವಣೆ ಮಾಡಲು ದೊಡ್ಡ ದೊಡ್ಡ ಕಂಪನಿಗಳಿಂದ ಬಾಂಡ್ ರೂಪದಲ್ಲಿ ಲಂಚ ಪಡೆದಿದ್ದಾರೆ ಯಾವುದೇ ಒಂದು ಸಂಸ್ಥೆಯನ್ನ ಇವರು ಹುಟ್ಟುಹಾಕಿಲ್ಲ ಸರ್ಕಾರಿ ಸಂಸ್ಥೆಯನ್ನ ಖಾಸಗೀಕರಣ ಮಾಡಿದ್ದಾರೆ ದೇಶದಲ್ಲಿ ಒಂದು ಡ್ಯಾಂ ಕಟ್ಟುವ ಸಾಮರ್ಥ್ಯ ಬಿಜೆಪಿಗೆ ಆಗಿಲ್ಲ ರಾಷ್ಟ್ರೀಯ ಹೆದ್ದಾರಿ ರೈಲ್ವೆ ಯೋಜನೆ ನಮ್ಮ ಸರ್ಕಾರದಲ್ಲಿ ಆಗಲಿದೆ ಬೇರೆ ಬೇರೆ ದೇಶಗಳು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಆರ್ಥಿಕ ವ್ಯವಸ್ಥೆ ಬಗ್ಗೆ ಮಾಹಿತಿ ಕೇಳುತ್ತಕ್ಕೆ ಬರ್ತಾ ಇದ್ದಾರೆ ಸ್ವಾತಂತ್ರ್ಯ ಬಂದ ನಂತರ ದೇಶದಲ್ಲಿ ಶಾಲಾ ಕಾಲೇಜು ವಿಶ್ವವಿದ್ಯಾನಿಲಯ ಆಹಾರ ಭದ್ರತಾ ಕಾಯ್ದೆ ಹತ್ತು ಹಲವಾರು ಯೋಜನೆಗಳಿಂದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಮಾಡಲಾಗಿದೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರೂ ಕೂಡ ಬಿಜೆಪಿ ಪಕ್ಷಕ್ಕೆ ಮತ ಹಾಕಬಾರದು ಮತ್ತೆ ಇವರ ಕೈಯಲ್ಲಿ ಅಧಿಕಾರಿ ಕೊಟ್ರೆ ದೇಶ ಆರ್ಥಿಕವಾಗಿ ದಿವಾಳಿ ಆಗಿದೆ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಟ್ಟದಲ್ಲಿ ದೇಶದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷವಿಲ್ಲ ಬೆಂಬಲಿಸಿ ನಮ್ಮ ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ರಾಜಶೇಖರ ಸಿದ್ದನಾರಾಯಣ್ ಅವರನ್ನ ನಮ್ಮ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರವರು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಅಂಬರೇಗೌಡರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕನ್ನಡಿಗಿಯವರು ಗಂಗಾವತಿ ಮಾಜಿ ಶಾಸಕರು ಬೇರೆ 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 ಮುಖಂಡರು ಈ ಚುನಾವಣಾ ಪ್ರಚಾರ ಸಭೆ ಪಾತ್ರ ಯಾವಾಗ ಹದಿನೇಳನೇ ತಾರೀಕು ಅವತ್ತು ಒಂದು ಮೂವತ್ತು ಸಾವಿರ ಮಂದಿ ಈ ಮಂಗಳಕೋಟಿ ಜನ ಜಡ್ತಿ ಕ್ಷೇತ್ರದಲ್ಲಿ ಇಲ್ಲಿನೇ

ಯಾಕೆ ಹೇಳ ಇದು ಸಾರ್ವಜನಿಕ ಸಭೆ ಅಲ್ಲ ನಮ್ಮ ಕಾರ್ಯಕರ್ತರ ಇದೆಲ್ಲ ಒಂದೇ ಗೊತ್ತಿದೆ ಈಗ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ಲೋಕಸಭೆ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭೆ ಬರ್ತದೆ ಎಂಟು ವಿಧಾನಸಭೆ ಹಾಗೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಹದಿನಾಲ್ಕು ನಮ್ಮ ರಾಜ್ಯದ ದಕ್ಷಿಣ ಭಾಗ ಮುಂದಿನ ಭವಿಷ್ಯವನ್ನು ಇಲ್ಲಿ ಕಾರ್ಯಕರ್ತರು ಇದ್ದೀರಿ ಇನ್ನು ಬರದೇ ಇರುವಂತಹ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮೊದಲ ಕಾರ್ಯಕರ್ತರನ್ನ ಬೂದ್ವಾರ ಪ್ರತಿ ಭೂದ್ವಾರ ಕನಿಷ್ಠ ಒಂದು ಐವತ್ತರಿಂದ ನೂರು ಮಂದಿ ನೀವು ಕಾರ್ಯಕರ್ತರ ಬರೀ ಮನೆ ಅಡ್ಡ ಕಾಂಗ್ರೆಸ್ ಓಟ ಯಾಕೆ ಹೇಳ್ಬೇಕಂದ್ರೆ ಯಾರು ಗೆಲ್ಲೋದಕ್ಕಲ್ಲ ಇದು ದೇಶದ ಭವಿಷ್ಯದ ಪ್ರಶ್ನೆ ಇದೆ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಚರ್ಚೆಗಳನ್ನು ಸಾರ್ವಜನಿಕ ಸಭೆಯಲ್ಲಿ ಇನ್ನು ಮಾತಾಡ್ತೇನೆ ಅದು ಸಂಕ್ಷಿಪ್ತವಾಗಿ ಹೇಳ್ತೇನೆ ಯಾಕೆ ಹೋಗಬೇಕು ಯಾಕೆ ಮಾಡಬೇಕು ಇವತ್ತು ಈ ಪ್ರಜಾಪ್ರಭುತ್ವ ಬಂದಿರೋದು ಯಾರಪ್ಪ ನಮ್ಮ ಸಾರ್ವಜನಿಕ ಬದುಕನ್ನ ಜನರಿಗೆ ಒಂದು ಒಳ್ಳೆಯದಾಗಿ ಜನಕ್ಕೊಂದು ಒಂದು ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗಲಿ ನಮ್ಮ ಜೀವನ ಸುಖಮಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರುತ್ತೆ ದೇಶದಲ್ಲಿ ಮೊದಲು ಎಪ್ಪತ್ತೈದು ವರ್ಷದ ಮೊದಲ ಬ್ರಿಟಿಷ್ ಆಡಳಿತ ಮಾಡ್ತಾ ಇದ್ರು ನಮ್ಮಲ್ಲಿ ನಿಜರ ಆಡಳಿತ ಮಾಡ್ತಾ ಇದ್ರು ಅವ್ರು ಯಾವ್ದು ಅಭಿವೃದ್ಧಿ ಮಾಡ್ಲಿಲ್ಲ ನಮ್ಗೆ ಸಾಲಿ ಕಲಸಿಲ್ಲ ಯಾವುದೇ ಸಾಲ ಸೌಲಭ್ಯ ಮಾಡಿ ಕೊಡಲಿಲ್ಲ ರಸ್ತೆ ಮಾಡ್ಲಿಲ್ಲ ಸಾರಿಗೆ ಮಾಡ್ಲಿಲ್ಲ ಮನೆ ಕೊಡಲಿಲ್ಲ ಒಟ್ಟಾರೆ ಯಾವ್ದೇ ತರಹದ ಸೌಲಭ್ಯಗಳನ್ನ ಅವತ್ತಿಗೆ ರಾಜ್ ಮಹಾರಾಜರು ಕ್ರೀಡಾ ಮಾಡಲಿಲ್ಲ ಬರೀ ತಮ್ಮ ಲಾಭಕ್ಕೆ ರಾಜಕೀಯ ಮಾಡಿ ಜನರನ್ನ ಗುಲಾಮರಾಗಿತ್ತು ಅದಕ್ಕೆಲ್ಲ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬೇಕಾಗಿತ್ತು ಆ ಸ್ವಾತಂತ್ರ್ಯದ ಹೋರಾಟ ಮಾಡಿ ಮಾಡಿ ಅಪ್ಪ ಕಾಂಗ್ರೆಸ್ ಬಿಜೆಪಿ ಬಿಜೆಪಿಯಲ್ಲಿ ಯಾರು ಒಬ್ಬರ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸಿದ ಅವರಿಂದ ಹತ್ತೊಂಬತ್ತೈದರಲ್ಲಿ ಆರ್ ಎಸ್ ಎಸ್ ಸ್ಥಾಪನೆ ಆಗಿದೆ ಅವ್ರು ಎಂದೂ ಸ್ವಾತಂತ್ರ್ಯದ ಚೆನ್ನಾಗಿ ಭಾಗವಹಿಸಿದ್ರು ಬ್ರಿಟಿಷರೇ ಹೋಗ್ರಿ ಅಂತ ಹೇಳಿಲ್ಲ ಪರೋಕ್ಷವಾಗಿ ಅವ್ರು ಮೆಂಬಲ್ಸಿದ್ರು ಅವ್ರು ಇವತ್ತು ಆರ್ ಎಸ್ ಎಸ್ ಬಿಜೆಪಿ ಬೆಂಬಲಿಸ್ತಾ ಇದ್ದಾರೆ ಮತ್ತೇನ್ ಡಿಫೆನ್ಸ್ ಆಗ್ಯಾರ ಸ್ವಾತಂತ್ರದ ಚಳುವಳಿಯಲ್ಲಿ ತೋರಿಸ್ಕೊಂಡಿದ್ದೆ ಕಾಂಗ್ರೆಸ್ ಆದ್ರೆ ಈಗ ಲೋಕಸಭೆ ಚುನಾವಣೆ ಇದೆ ರಾಜ್ಯದ ಬಗ್ಗೆ ಮಾತಾಡುದಿಲ್ಲ ಲೋಕಸಭೆ ಅಭ್ಯರ್ಥಿನ ಯಾರು ಕಳಿಸಬೇಕು ಯಾರು ಕಳಿಸ್ಬೇಕು ಅನ್ನೋದು ಇವತ್ತು ಮತದಾನ ತಿಳ್ಕೋಬೇಕಾಗ್ತದೆ ಈ ಒಂದು ಚುನಾವಣೆ ಬಹಳ ಮಹತ್ವವಾದಂತಹ ಚುನಾವಣೆ ಇದೆ ಯಾಕೆ ಮಾತಾಡ್ತಂದ್ರೆ ಎಫೆ ಅವರ ಸರ್ಕಾರ ಇದೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಏನು ತಾವು ವಿಚಾರವನ್ನು ಇವತ್ತು ಓಡ್ಕೊಡ್ಬೇಕಾಗ್ತದೆ ಈಗಾಗಲೇ ಹತ್ತು ವರ್ಷಗಳ ಕಾಲ ಈ ದೇಶದ ಪ್ರಧಾನ ಮಂತ್ರಿಗಳಾದಂತ ಸನ್ಮಾನ್ಯ ಮೋದಿಯವರು ಕೂಡ ಆಡಳಿತ ಮಾಡಿದ್ದಾರೆ ಅದನ್ನು ವಿಚಾರ ಮಾಡಿ ಮತ್ತೆ ಹಿಂದಿನ ಕೂಡ ಕಾಂಗ್ರೆಸ್ ಕೂಡ ಆಡಳಿತ ಮಾಡಿದೆ ಅದೇ ರೀತಿಯಾಗಿ ಮನಮೋಹನ್ ಸಿಂಗ್ ಅವರು ಕೂಡ ಈ ದೇಶದ ಮಂತ್ರಿಗಳು ಕೂಡ ಆಗಿದೆ ಅದು ಹೇಗಿದೆ ನಾನು ಹೆಚ್ಚು ಹೇಳೋದಿಲ್ಲ ರಾಯರೆಡ್ಡಿ ಅವರು ಅಲ್ಪ ಅವಧಿಯಲ್ಲಿ ಈ ಭಾಗದ ಎಂ ಪಿ ಆಗಿ ಲೋಕಸಭಾ ಸದಸ್ಯರಾಗಿ ಹದಿನೆಂಟು ತಿಂಗಳ ಅವಧಿಯಲ್ಲಿ ರಾಯರೆಡ್ಡಿ ಅವರು ಏನು ಕೆಲಸ ಮಾಡಿದ್ರು ಅನ್ನೋದು ಕೂಡ ತಾವು ಮಲ್ಕ ಹಾಕ್ಬೇಕಾಗ್ತದೆ ಯಾಕೆ ಮಾತು ಹೇಳ್ತಂದ್ರೆ ಏನೇನೋ ಬಂದು ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ರಾಜಕೀಯ ಮುಖಂಡರು ಏನೇನೋ ಹೇಳಿ ಏನೇನೋ ಮತ ತಗೊಂಡು ಹೋಗ್ತಾರೆ ಅವ್ರು ಏನ್ ಕೆಲಸ ಮಾಡಿದರೆ ಏನಿಲ್ಲ ಅನ್ನೋ ಕೂಡ ಸ್ವಲ್ಪ ತಾವು ಮಲಕ್ ಹಾಕ್ಬೇಕಾಗ್ತದೆ ನಾನು ಹೇಳಬೇಕಾಗ್ತದೆ ಸನ್ಮಾನ್ಯ ರಾಯರಡ್ಡಿ ಅವರು ಹದಿನೆಂಟು ತಿಂಗಳ ಅವಧಿಯಲ್ಲಿ ಈ ಭಾಗದಲ್ಲಿ ಗದರ್ವಾಡಿ ರೈಲ್ವೆ ರೈಲ್ ಇರ್ಬೋದು ಅಥವಾ ನ್ಯಾಷನಲ್ ಹೈವೇಗಳು ಇರ್ಬೋದು ಸೆಂಟ್ರಲ್ ಸ್ಕೂಲ್ಗಳು ಇರ್ಬೋದು ರಸ್ತೆಗಳಿರ್ಬೋದು ಅವ್ರು ಏನು ಕೆಲಸ ಅಂತ ತಾವು ರಾಯರಡ್ಡಿ ಅವರು ಇದ್ದಂತಹ ಸಂದರ್ಭದಲ್ಲಿ ಏನು ಅಂದ್ರೆ ನವೋದಯ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಏನು ಕೇಂದ್ರ ಸರ್ಕಾರ ಕೇವಲ ಐದು ಹೈಸ್ಕೂಲ್ ನವೋದಯ ಶಾಲೆ ಕೊಟ್ಟರೆ ಆಗಿ ಹುಗ್ನೂರಲ್ಲಿ ಅವರು ಒಂದು ನವೋದಯ ಫೋನ್ ಮಾಡಿದ್ರು ಯಾಕೆ ಮೇಧ ಅಂತ ಹೇಳ್ತಂದ್ರೆ ಯಾವ ವ್ಯಕ್ತಿ ಇವತ್ತು ನಾವು ಲೋಕಸಭೆಗೆ ಕರೆಸಿವಿ ಆ ವ್ಯಕ್ತಿ ನಿಯಂತ್ರಿಸ ಸಮರ್ಥನ ಅನ್ನೋದು ಕೂಡ ಇವತ್ತು ಇದು ಎಂ ಎಲ್ ಎ ಚುನಾವಣೆ ಅಲ್ಲ ಅದ್ರ ಜೊತೆಗೆ ಸನ್ಮಾನ್ಯ ರಾಯರೆಡ್ಡಿ ಅವರು ಬಂದ್ಮೇಲೆ ನಾನು ಇವತ್ತು ಹೇಳಬೇಕು ಅಂತ ರೈಲ್ವೆ ಲೈನ್ ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಕೂಡಾವಳಿ ತಾತ್ಮಿಕವಾಗಿ ಮಾತನಾಡಿದ್ದು ಪಶ್ಚಿಮ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ